ಅದೇ ಪಲಾವು, ಅದೇ ಪುಳಿಯೋಗ್ರೆ, ಅದೇ ಚಿತ್ರಾನ್ನ ಉಂಡುಂಡು ಬ್ಯಾಸರ ಬಂದಿತ್ತಂದ್ರೆ ಒಂದ್ಸಲ ಹಿಂಗೆ ಕೊಬ್ಬರಿದು ಚಿತ್ರಾನ್ನ ಮಾಡಿ ನೋಡ್ರಿ. ಅದೇ ರೀ kaayi chitranna ಮಾಡಿ ನೋಡ್ರಿ, ಭಾರಿ ಮಸ್ತ್ ಇರ್ತದ್ರಿ. ಇದು ಮಾಡ್ಲಕ್ಕ ನಾ ಏನು ಮಾಡೀನ್ರಿ, ಒಂದಿಷ್ಟು ಅನ್ನ ಮಾಡಿ ಇಟ್ಕೊಂಡೇನ್ರಿ. ಅಂದ್ರೆ ಉದುರು ಉದುರು ಮಾಡ್ಕೊಂಡಷ್ಟು ಚಲೋ ಆಗ್ತದೆ ನಮ್ಮ ಅನ್ನ. ಇಲ್ಲಿ ನೀವು ಅಕ್ಕಿ ಯಾವಾರ ತಗೋರಿ ನಡೀತದ, ಒಟ್ನಾಗ ಉದುರು ಉದುರು ಇರಬೇಕು. ಈಗ ಒಂದು ಪ್ಯಾನ್ನಾಗ ಮೊದಲು ಎಣ್ಣೆ ಹಾಕ್ತೀನಿ ರೀ. ಎಣ್ಣೆ ಇಲ್ಲ ಅಂತಂದ್ರೆ ನೀವೇನು ಮಾಡ್ಬೋದು ಅಂದ್ರೆ ತುಪ್ಪ ಇಲ್ಲ ಬೆಣ್ಣೆನೂ ಹಾಕೋಬೋದು ರೀ, ಮಸ್ತ್ ಬರ್ತದೆ ಅದ್ರಾಗಂತೂ ಟೇಸ್ಟು. ಈಗ ಸಾಸಿ ಮತ್ತು ಜೀರ್ಗಿಗೆ ಹಿಂಗೆ ಕಣುಸಿ ಕಡ್ಲಿ ಬ್ಯಾಳಿ ಮತ್ತು ಉದ್ದಿನ ಬ್ಯಾಳಿ ಹಾಕ್ಬಿಡ್ತೀನಂತ್ರಿ. ಹಾಕಿ ಈಗ ಸಣ್ಣ ಉರಿನಾಗ ಇವಕ್ಕೆ ಫ್ರೈ ಮಾಡಮಂತ್ರಿ. ಸ್ವಲ್ಪ ಇಲ್ಲಿ ಬಣ್ಣ ಬದಲಾಯಿಸ್ಬೇಕು, ಅಲ್ಲಿಂದ ತನ ಇವಕ್ಕೆ ಹುರಿತೀನಂತ ನೋಡ್ರಿ. ಬಣ್ಣ ಬದಲಾಯಿಸೋದಲ್ರಿ. ಒಂದು ಈಸೆ ಇಲ್ಲಿ ಕಾಜು ಹಾಕೋತೀನಿ ರೀ, ಅಂದ್ರೇನ್ರಿ ಗೋಡಂಬಿ ಹಾಕೊಲತ್ತೀನಿ ರೀ. ಹಾಗೆ ಇಲ್ಲಿ ಶೇಂಗಾನು ಹಾಕ್ಬಿಡ್ತೀನಿ ರೀ. ಹಾಕಿ ಏನು ಮಾಡ್ತೀನಪ್ಪ ಅಂದ್ರೆ ಇವಕ್ಕೂ ಸಣ್ಣ ಉರಿನಾಗ ಸ್ವಲ್ಪ ಹುರಿಬೇಕಾಗ್ತದೆ. ಇವ್ರದ್ದು ಕಲರ್ ಇಲ್ಲಿ ಚೇಂಜ್ ಆಗಬೇಕು, ಅಲ್ಲಿಂದ ತನ ಹುರಿತೀನಂತ ನೋಡ್ರಿ. ಬಣ್ಣ ಬದಲಾಯಿಸದ್ರಿ. ಈಗ ಹಿಂಗೆ ಸೀಳಿದು ಹಸಿ ಮೆಣಸಿನ್ಕಾಯಿ ಹಾಕೀನ್ರಿ ಮತ್ತು ಕರಿಬೇವನು ಸೇರಿಸ್ಬಿಡ್ತೀನಂತ. ಖಾರ ನೋಡ್ರಿ ನಿಮಗೆ ಹೆಂಗೆ ಬೇಕೋ ಹಂಗೆ ಅಡ್ಜಸ್ಟ್ ಮಾಡ್ಕೋರಿ. ಮತ್ತಿಲ್ಲಿ ಹಸಿ ಬಟಾಣಿ ಹಾಕ್ಲತ್ತೀನಿ ರೀ. ಬಟಾಣಿ ಇದ್ದರ ಸೇರಿಸ್ರಿ, ಇಲ್ಲಾಂದ್ರೆ ಬಿಡ್ರಿ. ಸದ್ಯ ಸೀಸನ್ ಅದಲ್ರಿ, ಹಿಂಗಾಗಿ ನಾನು ಹಾಕ್ಲತ್ತೀನಿ. ಹಾಕಿಲ್ಲ ಅಂದ್ರೂ ನಡೀತದ. ಈಗೆಲ್ಲ ಚಲೋ ಫ್ರೈ ಮಾಡ್ಕೋತೀನಂತ. ಮತ್ತು ಈಗ ನೋಡ್ರಿ ಒಂದು ಸಣ್ಣ ಬಟ್ಟಲು ತುಂಬ ಇಲ್ಲಿ ಕೊಬ್ಬರಿ ತುರಿ ಹಾಕ್ಕೊಂಡೇನ್ರಿ. ಅಂದ್ರೆ ಫ್ರೆಶ್ ಕೊಬ್ಬರಿ ಅದ ರೀ ಇದು, ಒಣ ಕೊಬ್ಬರಿ ಹಾಕಿಲ್ರಿ ನಾನು, ಫ್ರೆಶ್ ಕೊಬ್ಬರಿ ಹಾಕ್ಲತ್ತೀನಿ. ಹಾಕಿ ಇದಕ್ಕೂ ಸಣ್ಣೂರಿನಾಗ ಒಂದು ಮೂವತ್ತು ಸೆಕೆಂಡ್ ಹುರ್ಕೊಂಡ್ರೆ ಸಾಕ್ರಿ, ಜಾಸ್ತಿ ಫ್ರೈ ಮಾಡೋದೇನು ಬೇಕಾಗಲ್ಲ. ಈಗ ಈ ಮಾಡಿಟ್ಟಿದ್ದು ಅನ್ನ ಇದ್ರಾಗ ಹಾಕ್ಬಿಡ್ತೀನಂತ. ಇದಕ್ಕೇನು ಅರ್ಶಿಣ ಪುಡಿ ಇಷ್ಟ ಇದ್ರೆ ಹಾಕ್ರಿ ನಡೀತದ, ಅದ್ರ ನಾ ಹಾಕಿಲ್ರಿ. ಮತ್ತು ಸ್ವಲ್ಪ ಉಪ್ಪು ಹಾಕ್ತೀನಿ ರೀ, ಯಾಕಂದ್ರೆ ಅನ್ನ ಮಾಡಬೇಕಾದ್ರೆ ನಾ ಉಪ್ಪು ಹಾಕಿನೇ ಮಾಡೀನಿ, ಹೀಗಾಗಿ ಉಪ್ಪು ಸ್ವಲ್ಪ ಹಾಕ್ಲತ್ತೀನಿ. ಈಗೇನಿಲ್ರಿ ಎಲ್ಲ ಚಂದ ಕಲಸ್ತರ ಆಯ್ತು ರೀ. ನೋಡ್ರಿ ನೋಡ್ಲಕ್ನು ಎಷ್ಟು ಚಲೋ ಕಾಣಿಸ್ಲತ್ತದಂತ, ಮತ್ತು ಉಣ್ಲಕ್ನು ಅಷ್ಟೇ ರುಚಿ ರುಚಿ ಇರ್ತದ್ರಿ. ನೀವು ಒಂದ್ಸಲ ಮಾಡಿ ನೋಡ್ರಿ, ಭಾಳ ಮಸ್ತ್ ಇರ್ತದ. ಈಗ ನೋಡ್ರಿ ಕೊನೆಗೆ ಏನು ಮಾಡ್ತೀನಪ್ಪ ಅಂದ್ರೆ ಒಂದು ಚಮಚ ತುಪ್ಪ ಮತ್ತು ಒಂದಿಷ್ಟು ಕೊತ್ತಂಬರಿ ಸೇರಿಸ್ಬಿಡ್ತೀನಂತ. ಮತ್ತು ಎಲ್ಲ ಒಂದ್ಸಲ ಕಲಿಸ್ಬಿಡ್ತೀನಂತ್ರಿ. ಅಷ್ಟೇ ರೀ, ನಮ್ದು ಅನ್ನ ಇಲ್ಲಿ ರೆಡಿಯಾಗಿಬಿಡ್ತದ. ಹಾಗಾದ್ರೆ ನೋಡಿರಲ್ರಿ, ನೀವು ಒಂದ್ಸಲ ಟ್ರೈ ಮಾಡಿರಿ ಮತ್ತು ಹೆಂಗೆ ಅನಿಸ್ತಂತ ನಂಗೆ ಕಾಮೆಂಟ್ ಮಾಡಿ ಹೇಳೋದು ಮರಿಬ್ಯಾಡ್ರಿ. ಹಾಗೆ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊರಿ. ಮತ್ತೆ ಸಿಗ್ತೀನಿ ರೀ. Thank you.